ಚನ್ನಪಟ್ಟಣ ಹಾಲು ಉತ್ಪಾದಕರ ಸಹಕಾರ ಸಂಘಗಳ ಸಿಬ್ಬಂದಿ ವರ್ಗದವರ ಸಮಸ್ಯೆಗಳನ್ನು ಸರಿಪಡಿಸುವ ಜೊತೆಗೆ ಬಮೂಲ್ ವತಿಯಿಂದ ನೀಡಲಾಗುವ ಎಲ್ಲ ಸವಲತ್ತುಗಳನ್ನು ಒದಗಿಸಲು ಪ್ರಾಮಾಣಿಕವಾಗಿ ಶ್ರಮಿಸುತ್ತೇನೆ ಎಂದು ಬಮೂಲ್ ನಿರ್ದೇಶಕ ಎಸ್ ಲಿಂಗೇಶ್ ಕುಮಾರ್ ಭರವಸೆ ನೀಡಿದರು. ತಾಲೂಕಿನ ಕಣ್ವ ಪ್ರವಾಸಿ ಮಂದಿರದ ಆವರಣದಲ್ಲಿ ಚನ್ನಪಟ್ಟಣ ತಾಲೂಕು ಹಾಲು ಉತ್ಪಾದಕರ ಸಹಕಾರ ಸಂಘಗಳ ನೌಕರರ ಕ್ಷೇಮಾಭಿವೃದ್ಧಿ ಸಂಘದ ಸರ್ವ ಸದಸ್ಯರ ವಾರ್ಷಿಕ ಮಹಾಸಭೆ ಉದ್ಘಾಟಿಸಿ ಮಾತನಾಡಿದರು. ತಾಲೂಕು ಇಡೀ ರಾಜ್ಯದಲ್ಲೇ ಹಾಲು ಉತ್ಪಾದನೆಯಲ್ಲಿ ಮೊದಲ ಸ್ಥಾನ ಪಡೆಯಲು ಸಿಬ್ಬಂದಿ ಶ್ರಮ ಸಾಕಷ್ಟಿದೆ. ಉತ್ಪಾದಕರಿಗೆ ಸಮಗ್ರ ಮಾಹಿತಿ ನೀಡುವ ಜೊತೆಗೆ ಬಮೂಲ್ ಹಾಗೂ ರೈತರ ನಡುವಿನ ಸೇತುವೆಯಂತೆ ಸಿಬ್ಬಂದಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಅವರ ಸಮಸ್ಯೆಗಳನ್ನು ನೀಗಿಸುವುದು ನಮ್ಮ ಕರ್ತವ್ಯ ಎಂದರು. ಇದೇ ಸಂದರ್ಭದಲ್ಲಿ ಸಂಘದ ಕ್ಷೇಮ ನಿಧಿಗೆ ವಿವಿಧ ಸಂಘಗಳಿಂದ ದೇಣಿಗೆ ನೀಡಲಾಯಿತು. ಸಿಬ್ಬಂದಿಗೆ ಬಮೂಲ್ನಿಂದ ಗುರುತಿನ ಕಾರ್ಡ್ಗಳನ್ನು ವಿತರಿಸಲಾಯಿತು. ಹಾಗೆಯೇ ನಿವೃತ್ತ ಸಿಬ್ಬಂದಿಗಳನ್ನು ಸನ್ಮಾನಿಸಲಾಯಿತು. ಕಾರ್ಯಕ್ರಮದಲ್ಲಿ ಬಮೂಲ್ ಶಿಬಿರ ವ್ಯವಸ್ಥಾಪಕ ಡಾಕ್ಟರ್ ಕಿರಣ್, ಅಧ್ಯಕ್ಷ ಜಿ ಎಂ ಶಿವಕುಮಾರ್, ಗೌರವಾಧ್ಯಕ್ಷೆ ಕೆಟಿ ಲಕ್ಷ್ಮಮ್ಮ, ಉಪಾಧ್ಯಕ್ಷ ಸುಧಾಕರ್, ಪ್ರಧಾನ ಕಾರ್ಯದರ್ಶಿ ರವಿ, ಖಜಾಂಚಿ ಎಸ್ ಆರ್ ಕೃಷ್ಣ, ಸಂಘಟನಾ ಕಾರ್ಯದರ್ಶಿ ಸಿದ್ದಲಿಂಗೇಗೌಡ ಹಾಜರಿದ್ದರು.
ಈಗ ನಮ್ಮ ತಾಲೂಕಲ್ಲಿ ಮೂರು ಲಕ್ಷ ಲೀಟರ್ ಹಾಲು ಬರ್ತಾ ಇದೆ. ರಾಜ್ಯದಲ್ಲಿ ನಾವು ಹೆಮ್ಮೆಯಿಂದ ಹೇಳ್ತೀವಿ, ನಮ್ಮ ತಾಲೂಕು ಅತಿ ಹೆಚ್ಚು ಹಾಲು ಉತ್ಪಾದನೆ ಅಂತ. ಇನ್ನೊಂದು ಇಪ್ಪತ್ತೈದು ಮೂವತ್ತು ಸಾವಿರ ಲೀಟರ್ ಜಾಸ್ತಿ ಹಾಲು ಮಾಡಬೇಕು. ಕಾರಣ ಏನಂದ್ರೆ, ಈಗ ನಾನು ಹೇಳಿದ್ದು ಲೋನ್ ಕೊಡ್ತೀನಿ, ಸುಮಾರು ಈಗ ಸಾವಿರದ ಇನ್ನೂರು ಹಸು ಲೋನು ನಾಳೆ ಒಂದೊಂದು ಬ್ಯಾಚು ಕನಕಪುರದಿಂದ ಹೊಸೂರು ಕಡೆ ಹೋಗ್ತಾ ಇದ್ದಾರೆ. ಹೊಸೂರು ಚಿ ಅಂತ ಎಂತ ಈರೋಡು ಅಂದ್ರೆ ಸಾವಿರದ ಇನ್ನೂರು ಜನಕ್ಕೆ ಈಗ ಬಿ ಡಿ ಸಿ ಸಿ ಬ್ಯಾಂಕಿಂದ ಮೂರು ಪರ್ಸೆಂಟ್ ಬಡ್ಡಿ, ಒಂದು ಲಕ್ಷಕ್ಕೆ ಕೇವಲ ಒಂದು ವರ್ಷಕ್ಕೆ ಮೂರು ಸಾವಿರ ಬಡ್ಡಿ. ಸಾವಿರದ ಇನ್ನೂರು ಸರಿ ಇವತ್ತು ಸನ್ಮಾನ್ಯ ನಮ್ಮ ಅಧ್ಯಕ್ಷ dksuresh ಅವರು ನಮ್ಮ ಡಿ ಸಿ ಸಿ ಬ್ಯಾಂಕಿಂದ ಕನಕಪುರ ಕೊಡಿಸಿದ್ದಾರೆ. ಒಂದೊಂದು ಬ್ಯಾಚ್ ಈಗ ನಮ್ಮ ಡಾಕ್ಟರ್ ಒಬ್ಬರೇ ಹೋಗಿ ನಿಮ್ಮಲ್ಲಿ ತಗೊಂಡ್ರು ಸಹಿತ ರೈತರ ಜೊತೆ ಕರ್ಕೊಳ್ಳುತ್ತೆ, ನಮ್ಮ ಡಾಕ್ಟರ್ ಬರ್ತಾರೆ, ನಿಮ್ಮನ್ನೆಲ್ಲ ಕರ್ಕೊಂಡು ಯಾರ ರೈತರು ಬ್ಯಾಚ್ ಅರವತ್ತು ಜನ ಅರವತ್ತೈದು ಜನ ಒಟ್ಟೊಟ್ಟಿಗೆ ಕರ್ಕೊಂಡೋಗಿ, ಯಾಕೆ ನಮ್ಮ ರಾಜ್ಯದಲ್ಲೇ ನಾವು ಹೊಸ ತಂದ್ರೆ ಪ್ರಯೋಜನ ಇಲ್ಲ, ನಾವು ಬೇರೆ ರಾಜ್ಯಕ್ಕೆ ಹೋಗ್ಬೇಕು. ಬೇರೆ ಜಿಲ್ಲೆಗೆ ಹೋದ್ರು ನಮ್ಮ ರಾಜ್ಯದಲ್ಲಿ ಕೆ ಎಂ ಎಫ್ ಇವತ್ತು ಎಷ್ಟಾದ್ರೂ ಒಂದು ಕೋಟಿ ಮೂವತ್ತು ಲಕ್ಷ ಲೀಟ್ರ್ ಇವತ್ತು ಹಾಲು ಬರ್ತಾ ಇದೆ. ಹಾಗೇನೆ ನಮ್ಗೆ ಹಾಲು ಜಾಸ್ತಿ ಆಗ್ಬೇಕು ಅಂದ್ರೆ ನಾವು ಬೇರೆ ರಾಜ್ಯದಿಂದ ತರ್ಬೇಕು. ಹಿಂದೆ ಜ್ಞಾಪಕ ಇರ್ಬೇಕು ನಿಮ್ಗೆ, ಒಂದ್ ನಾಲ್ಕೈದು ವರ್ಷದಲ್ಲಿ, ಒಂದ್ ಮೂರ್ನಾಲ್ಕು ವರ್ಷದಲ್ಲಿ ಮಂಡ್ಯ ಇದನ್ನೆಲ್ಲ ಸುಮಾರು ಮಹಾರಾಷ್ಟ್ರದವರು ಅಂದ್ರೆ ಮಹಾರಾಷ್ಟ್ರ ಎಲ್ಲ ಹಸು ನಮ್ಮ ಕಡಿಮೆನೇ ಆಗೋಯ್ತು ಹಾಲು. ಎಲ್ಲ ಹಸು ಪ್ರತಿ ದಿವಸ ನೀವು ಮಂಡ್ಯ ಏನು ಇದಿದೆ ಮಂಡ್ಯದಲ್ಲಿ ಮಳವಳ್ಳಿ ಮಂಡ್ಯ ಇದು ಹಸು ಸಂತೆ ಆಗುತ್ತಲ್ಲ, ಆ ಸಂತೆಲಿ ಹೋಗಿ ಪ್ರತಿ ದಿವಸ ಆ ಸಂತೆಗೆ ಹೋಗುವ ಸುಮಾರು ದಿವಸ ದಿವಸ ನೂರು ಇನ್ನೂರು ಮುನ್ನೂರು ಹಸು ನಮ್ಮ ನಮ್ಮ ಮಂಡ್ಯದಿಂದ ಅಥವಾ ಬೆಂಗಳೂರಿಂದ ಈ ವ್ಯಾಪಾರ ಮಾಡುವಂತ ತಗೊಂಡೋಗಿ ಬೇರೆ ಕಡೆ ಮಾರ್ತಿದ್ವಿ.
ಗೆಜ್ಜೆಗೆರೆ.
ಈಗ ಆ ಕೆಲಸ ನಮಗೆ ವಾಪಸ್ಸು ಹಸ್ಕೊಂಡು ತಗೊಬರ್ಬೇಕು ಅನ್ನೋ ಉದ್ದೇಶ ಹೊಂದಿರೋದ್ರಿಂದ ನಿಮ್ಗೆಲ್ಲ ಈಗಾಗಲೇ ಇನ್ಫಾರ್ಮೇಶನ್ ಕೊಟ್ಟಿರ್ಬೇಕು ನಮ್ಮ ಇ ಓಸ್ ಎಲ್ಲ ಹಿಂಗ್ ಕೊಡ್ತೀವಿ ಅಂತ. ಬಟ್ ಈಗ ಕನಕಪುರದಲ್ಲಿ ಚಾಲನೆ ಸಿಕ್ಕಿದೆ, ನಮ್ಮಲ್ಲಿ ಇನ್ನೂ ಚಾಲನೆ ಸಿಕ್ಕಿಲ್ಲ, ಸಿಗುತ್ತೆ.
ಸಿಕ್ಕಿದ ತಕ್ಷಣ ಹಸುಗಳು ರೆಡಿ ಮಾಡಿ. ಬಟ್ ಏನಂದ್ರೆ ನಮಗೆ ಹಸು ಏನ್ ಕೊಡ್ತೀವಿ ನಾವು, ಎಂ ಟಿ ಎಲ್ ಅಂತ ಹೇಳ್ತೀವಿ, ಆ ಸಾಲ ತೀರಿಸುವಂತ ಕೊಡಿ. ಸುಮ್ಮನೆ ಲೋನ್ ತಗೊಂಡು, ನಾನು ನೋಡಿದ್ದೀನಿ ಲೋನ್ ತಗೊಂಡು ಈಗಲೂ ನಮ್ಮ ನಮ್ಮ ಬ್ಯಾಂಕಿನ ಇನ್ನೂ ವಸೂಲಲ್ಲ, ಅದಕ್ಕೂ ಕಾರ್ಯಕ್ರಮ ಅದು ಮಾಡಬೇಕು. ಹಾಗಾಗಿ ಅಂಥವ್ರು ಕೊಡಿ ಅಂತ ಹೇಳ್ತಾ.